ಎಷ್ಟೋ ಅಧಿಕಾರಿಗಳನ್ನ ನಾವು ನೋಡಿದ್ದೀವಿ, ಸಾರ್ವಜನಿಕರ ಕೈಗೆ ಸಿಗಲ್ಲ.
ಅಡಿಗೆ ರೆಡಿ ಆಗಿದೆ, ಊಟಕ್ಕೆ ಬನ್ನಿ ಅಂದ್ರು ಇವ್ರು ಊಟ ಮಾಡಲ್ಲ.
Koppal ಬಂದು ಒಂದು ವರ್ಷ ಆಗಿದೆ ಸರ್, ತಾವು ಡೆಪ್ಟಿ ಸೆಕ್ರೆಟರಿ ಆಗಿ.
ಎಸ್, ಐದು ಜನ ಹೋಗಿ ಒಂದ್ ಶಾಲೆಗೆ ಹೆಂಗ್ ಪೇಂಟ್ ಹಚ್ಚಕ್ ಸಾಧ್ಯ?
ಒಂದು ಶಾಲೆಗೆ ನಿಜಕ್ಕೂ ಮನಸ್ಸಿದ್ರೆ ಮಾರ್ಗ ಅಂತ ನಾವು ಕೇಳಿದ್ವಿ, ಬಟ್ ಇದು ಪ್ರಾಕ್ಟಿಕಲ್ ಆಗಿ ನೋಡ್ತಾ ಇದ್ವಿ.
ನನ್ನ ವೇತನದಲ್ಲಿ ಒಂದು ಟೆನ್ ಪರ್ಸೆಂಟೇಜ್ ಸೋಷಿಯಲ್ ವರ್ಕ್ ಆಗಿ ನಾನು ಮೀಸಲಿಡ್ತಾ ಇದ್ದೀನಿ.
ಸಾಮಾನ್ಯನ ಸರ್, ಎರಡ್ನೂರು ಎರಡ್ನೂರ ಇಪ್ಪತ್ತು ಸಮೀಪ ಶಾಲೆಗಳಿಗೆ ಬಣ್ಣ ಹಚ್ಚೋ ಕೆಲಸ ಅಂತಂದ್ರೆ
ನಾವು ಬೀಳಿಗೆಯಲ್ಲಿ ಒಂದು ನೂರ ಏಳು ಅಂಗನವಾಡಿಗಳನ್ನ ಸುಧಾರಣೆ ಮಾಡಿ
ಹಾ ಹಾ ಸರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರು ನೆನಪಾಗ್ತಾರೆ. ಆಕ್ಚುಲಿ ಆ ಕೆಲಸಗಳನ್ನ ಚಿತ್ರದಲ್ಲಿ ನೋಡಿದ್ದೀವಿ, ಬಟ್ ಕಣ್ಮುಂದೆ ನಾವು ನೋಡ್ತಾ ಇದೀವಿ.
ನನ್ನ ಮನಸ್ಸಿನ ತೃಪ್ತಿಗಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಒಳ್ಳೆ ಕೆಲಸ ಅಂತ ಪ್ರಾರಂಭ ಆದ್ರೆ ಪ್ರಶಸ್ತಿಗಳು ಕಟ್ಟಿಟ್ಟು ಹೋಗ್ತೀನಿ ಸರ್.
ನಮ್ಮ ತಂಡಕ್ಕೆ ಸಲ್ಲುವಂತ ಅಂತ ಹೇಳ್ತಾರೆ.
ಈ ಈ ಮಾತಾ this is underline word. ಬಿಳಿ ಹಾಳೆ ಅದ್ರ ಜೊತೆಗೆ ಕೈ ಬಣ್ಣ ಮಾಡ್ಕೊಂಡು ಕೆಲಸ ಮಾಡಿದೆ.
ನನ್ನ ಕೈಗಳಿಗೆ ಬಣ್ಣ ಹತ್ತಿದ್ರು ಪರವಾಗಿಲ್ಲ, ಆ ಶಾಲೆಯಲ್ಲಿ ಕಲಿತಕ್ಕಂಥ ಬಡವ ಮಕ್ಕಳ ಮನಸ್ಸು ಶುಭ್ರ ಆಗಲಿ.
ಈ ಇದು ಹೆಂಗೆ ಸರ್ಕಾರದಿಂದ ಅನುದಾನ ಏನಾದ್ರು ತಗೋತೀರಾ?
ಆ ಪೇಂಟ್ ಶಾಪ್ನವನು ಅವನು ನಂದು ಸೋಷಿಯಲ್ ವರ್ಕ್ ಇರಲಿ
ಅಂದ್ರೆ ತಾವು ಅವತ್ತು ಮಾಡಿ ಬಂದಿರತಕ್ಕಂಥ ವರ್ಕ್ ಇನ್ನೂ ಕಂಟಿನ್ಯೂ ಆಗ್ತಾನೆ ಇದೆ ಹಾಗೆ
ಕಂಟಿನ್ಯೂ. ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಪರಿಸರ ಪ್ರೇಮ ತಂಡವನ್ನು ಕಟ್ತೀವಿ ಅಂತೇಳಿ ಅವರು ಒಂದು ಪರಿಸರ ಪ್ರೇಮ ತಂಡವನ್ನ ಕಟ್ಟಿದ್ದಾರೆ.
ಸರ್. ಪ್ರತಿಯೊಬ್ಬ ಅಧಿಕಾರಿಗಳು ಖಂಡಿತ ರೋಡ್ಗೆ ಇಳಿತಾರೆ, ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆಗೆ ತಮ್ಮ ಕೆಲಸಗಳನ್ನ ತಾವು ಮಾಡ್ತಾರೆ. ಯಾಕಂದ್ರೆ ಇದು ಮಾದರಿ ಕೆಲಸ ಇದು.